ಈ ವಿಡಿಯೋ ಮುಖಾಂತರ ನೀವು ಡ್ರೆಸ್ ಡ್ರಾಯಿಂಗ್ ಪ್ಯಾಟರ್ನ್ ಬರೆಯೋದು ಕಲಿತೀರಾ. ಹಾಗೆಯೇ ಡ್ರಾಯಿಂಗ್ ಪ್ಯಾಟರ್ನಲ್ಲಿ ಏನು ನಂಬರ್ಸ್ ಇರುತ್ತೆ, ಪ್ರತಿಯೊಂದು ನಂಬರ್ಗೆ ಏನು ಟೈಟಲ್ ಇದೆ ಅದು ಎಲ್ಲ ತಿಳ್ಕೊತೀರಾ. ಯಾವುದನ್ನೂ ಪಾಯಿಂಟ್ ಮಿಸ್ ಮಾಡೋದು ಬೇಡ. ಅಂದರೆ ಕ್ಲೀನಾಗಿ ನೀವು ಡ್ರಾಯಿಂಗ್ ಬರೆಯೋದನ್ನು ಕಲಿಬೇಕು. ಹಾಗೆಯೇ ನಂಬರ್ಸ್ ಎಷ್ಟಿರುತ್ತೆ ಒಂದು ಡ್ರೆಸ್ ಡ್ರಾಯಿಂಗ್ ಪ್ಯಾಟರ್ನಲ್ಲಿ, ಆ ನಂಬರ್ಗೆ ಏನು ಹೆಸರಿದೆ, ಅದು ಎಲ್ಲಿಂದ ಎಲ್ಲಿವರೆಗೂ ಅಂತ ಹೇಗೆ ನಾವು ಸ್ಟಡಿ ಮಾಡ್ತೀವಿ ಅದು ಎಲ್ಲ ತಿಳ್ಕೊಬೇಕು ಅಂದರೆ ವಿಡಿಯೋ ಲಾಸ್ಟ್ವರೆಗೂ ನೋಡಿ. ಹಾಯ್ ಫ್ರೆಂಡ್ಸ್, ನಾನು Sukeshana. ನಿಮ್ಗೆ ಗೊತ್ತಿರೋ ಪ್ರಕಾರ ನಮ್ಮದು ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಇವತ್ತದು ಕ್ಲಾಸಲ್ಲಿ ನಾನು ನಿಮಗೆ ಡ್ರಾಯಿಂಗ್ ಹೇಗೆ ತೆಗೆಯೋದು ಅದು ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಒಂದು ಡ್ರಾಯಿಂಗ್ ಹೇಗೆ ತೆಗೆಯೋದು ಮತ್ತು ಅದು ಹೇಗೆ ಸ್ಟಡಿ ಮಾಡೋದು ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಯಾವುದೇ ಒಂದು ಡ್ರೆಸ್ ಆಗಲಿ ಅಥವಾ ಬ್ಲೌಸ್ ಆಗಲಿ, ಒಂದು ಪ್ಯಾಟರ್ನ್ ಯಾವುದೇ ಒಂದು ಪ್ಯಾಟರ್ನ್ ರೆಡಿ ಮಾಡಬೇಕು ಅಂದರೆ ನಮಗೆ 4 ಸ್ಟೆಪ್ಸ್ ಫಾಲೋ ಮಾಡಬೇಕಾಗತ್ತೆ. ಫಸ್ಟ್ ಒನ್ ಇರುತ್ತೆ ಮೆಜರ್ಮೆಂಟ್ ತೊಗೊಳ್ಳೋದು, ನೆಕ್ಸ್ಟ್ ಮಾರ್ಕ್ ಮಾಡೋದು, ನೆಕ್ಸ್ಟ್ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್. ಈ ರೀತಿ 4 ಸ್ಟೆಪ್ಸ್ ಇರುತ್ತೆ. ಈ 4 ಸ್ಟೆಪ್ಸಲ್ಲಿ ಇದು ಸ್ಟಾರ್ಟಿಂಗಲ್ಲಿ 2 ಸ್ಟೆಪ್ ಏನಿದೆ ಅಲ್ವಾ, ಮೆಜರ್ಮೆಂಟ್ ತೆಗೆಯೋದು ಆ್ಯಂಡ್ ಮಾರ್ಕ್ ಮಾಡೋದು. ಈ 2 ಸ್ಟೆಪ್ಸ್ಗೆ ನಮಗೆ ಡ್ರಾಯಿಂಗ್ ಬೇಕಾಗುತ್ತೆ. ಅಂದರೆ ಡ್ರಾಯಿಂಗ್ ಪ್ರಕಾರನೇ ಡ್ರಾಯಿಂಗ್ ನೋಡಿಕೊಂಡೇ ನಾವು ಮೆಜರ್ಮೆಂಟ್ನು ತೆಗಿಬೋದು, ಹಾಗೆಯೇ ಮಾರ್ಕ್ ಕೂಡ ಮಾಡ್ಕೋಬೋದು. ಆ 2 ಸ್ಟೆಪ್ಸ್ಗೆ ಡ್ರಾಯಿಂಗ್ ಹೇಗೆ ಯೂಸ್ ಆಗುತ್ತೆ ಅಂದರೆ ಡ್ರಾಯಿಂಗ್ ನೋಡಿಕೊಂಡೇ ನಾವು ಹೇಗೆ ಅದು ಫಾಲೋ ಮಾಡಬೇಕು ಅಂದರೆ ಡ್ರಾಯಿಂಗ್ ಹೇಗೆ ಸ್ಟಡಿ ಮಾಡಬೇಕು ಅದು ನಾನು ನೆಕ್ಸ್ಟ್ ವಿಡಿಯೋಲಿ ಹೇಳ್ಕೊಡ್ತೀನಿ. ಈ ವಿಡಿಯೋಲಿ ನಾನು ನಿಮಗೆ ಡ್ರಾಯಿಂಗ್ ಬರೆಯೋದು ಹೇಳ್ಕೊಡ್ತಾ ಇದ್ದೀನಿ. ನಾನು ಡ್ರಾಯಿಂಗ್ ಮಾಡೋಕ್ಕೆ ಈ ರೀತಿ ಬುಕ್ ಯೂಸ್ ಮಾಡ್ತಾ ಇದ್ದೀನಿ, ಅಂದರೆ ಪ್ರಾಕ್ಟಿಕಲ್ ಬುಕ್. ಇದು ಲಾಂಗ್ ವಿಡಿಯೋ ಬರೋಕ್ಕಿಂತ ಮುಂಚೆ ಯಾವಾಗಲೂ ನಾನು ಒಂದು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಏನೇನು ಮಟೀರಿಯಲ್ ಬೇಕು ಅಂತ ಇನ್ಫಾರ್ಮೇಷನ್ ಕೊಡ್ತೀನಿ ಅದರಲ್ಲಿ. ನೋಡಿ, ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ಈ ರೀತಿ ಇರೋದು ಪ್ರಾಕ್ಟಿಕಲ್ ಬುಕ್. ಒಂದು ಕಡೆ ಪ್ಲೇನ್ ಇರುತ್ತೆ, ಒಂದು ಕಡೆ ಲೈನ್ ಇರೋದು ಒಂದು ಬುಕ್ ನಮ್ಗೆ ಬೇಕು. ನೆಕ್ಸ್ಟು ಪೆನ್ಸಿಲ್ ಬೇಕು, ಸ್ಕೇಲ್ ಬೇಕು, ಎರೇಸರ್, ಶಾರ್ಪ್ನರ್, ಈ ರೀತಿ ಮಟೀರಿಯಲ್ಸ್ ನಮಗೆ ಬೇಕಾಗುತ್ತೆ. ಇವಾಗ ಡ್ರಾಯಿಂಗ್ ಬರಿಬೇಕು ಅಂದರೆ ಸ್ಟಾರ್ಟಿಂಗಲ್ಲಿ ಅಂದರೆ ಈ ಕಡೆ ಪ್ಲೇನ್ ಒಂದು ಪೇಜ್ ಇದೆ ಅಲ್ವಾ, ಈ ಕಡೆ ಈ ಸೈಡಲ್ಲಿ ಡ್ರಾಯಿಂಗ್ ಬರಿಬೇಕು. ಇದರಲ್ಲೇನು ನಾನು ಏನು ಮಾಡ್ತೀನಿ, ಸೆಂಟ್ರಲ್ಲಿ ಒಂದು ಲೈನ್ ಮಾಡ್ತೀನಿ, ಅಂದರೆ 2 ಪಾರ್ಟಿಷನ್ ಮಾಡ್ತೀನಿ. 2 ಭಾಗ ಮಾಡಿದ್ರೆ ಏನಾಗುತ್ತೆ, ಒಂದು ಭಾಗದಲ್ಲಿ ನಾವು ಅಂದರೆ ಈ ಕಡೆ ಭಾಗ ಇದೆ ಅಲ್ವಾ, ಈ ಭಾಗದಲ್ಲಿ ನಾವು ಫ್ರಂಟ್ ಸೈಡ್ದು ಡ್ರಾಯಿಂಗ್ ಮಾಡೋಣ, ಈ ಕಡೆ ಇನ್ನೊಂದು ಸೈಡಲ್ಲಿ ಬ್ಯಾಕ್ ಸೈಡ್ದು ಡ್ರಾಯಿಂಗ್ ಮಾಡೋಣ. ಅಂದರೆ ಒಂದು ಡ್ರೆಸ್ ಇದ್ದರೆ ಒಂದು ಡ್ರೆಸ್ಸಲ್ಲಿ 2 part, front piece back piece ಅಂತ ಇರುತ್ತೆ. ಇವಾಗ ನಾನು ಡ್ರಾಯಿಂಗ್ ರೆಡಿ ಮಾಡ್ತಾಯಿದ್ದೀನಿ. ಈ ಡ್ರಾಯಿಂಗ್ ನಾನು ಹೇಗೆ ರೆಡಿ ಮಾಡ್ತಾ ಇದ್ದೀನಲ್ವ, ಇದೇ ಥರ ನೀವು ನೋಡಿಕೊಂಡು ನೀವು ಡ್ರಾಯಿಂಗ್ ಬರೀಬೇಕು. ನೀವು ಒಂದು ಬುಕ್ ತೊಗೋರಿ, ಈ ವಿಡಿಯೋ ನೋಡ್ತಾ ನೋಡ್ತಾನೆ ಹೇಗೆ ಹೇಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ ಅಂದರೆ ಡ್ರಾಯಿಂಗ್ ಹೇಗೆ ಮಾಡ್ತೀನಿ ಅದೇ ಥರ ನೋಡ್ಕೊಂಡು ನೀವು ಮಾಡಿ. ಅಂದರೆ ಈ ವಿಡಿಯೋ ನಮಗೆ, ಈ ಡ್ರಾಯಿಂಗ್ ನಮಗೆ ನೆಕ್ಸ್ಟ್ ಬ್ಯಾಚ್ಗೆ ಬೇಕಾಗತ್ತೆ. ಅಂದರೆ ನೆಕ್ಸ್ಟ್ ವಿಡಿಯೋಲಿ ನಾನು ಮೆಜರ್ಮೆಂಟ್ ಹೇಗೆ ತೆಗೆಯೋದು ಅದು ಹೇಳ್ಕೊಡ್ತಾ ಇದ್ದೀನಿ. ಮೆಜರ್ಮೆಂಟ್ ತೆಗೆಯೋಕ್ಕೆ ನಮಗೆ ಡ್ರಾಯಿಂಗ್ ಬೇಕು. ಡ್ರಾಯಿಂಗ್ ಕ್ಲೀನಾಗಿದ್ದರೆ ಮೆಜರ್ಮೆಂಟ್ ಕ್ಲೀನಾಗಿ ನಾವು ತೆಗಿಬೋದು. ಸೊ ಅದಕ್ಕೆ ಡ್ರಾಯಿಂಗ್ ಕ್ಲೀನಾಗಿ ಬರ್ಕೋರಿ. ನೀವು ಡ್ರಾಯಿಂಗೇ ಕ್ಲೀನಾಗಿ ಬರ್ದಿಲ್ಲ ಅಂದರೆ ಮೆಜರ್ಮೆಂಟ್ ಕ್ಲೀನಾಗಿ ತೆಗಿಯೋಕ್ಕಾಗಲ್ಲ. ಸೊ ನೀವು ಎಷ್ಟು ಕ್ಲೀನಾಗಿ ಕಟಿಂಗ್ ಮಾಡಿ ಫಿನಿಶಿಂಗ್ ಕೊಡಿ, ಅದು ಏನು ಯೂಸ್ ಆಗಲ್ಲ. ಫಿನಿಶಿಂಗ್ ಕಟಿಂಗ್ ಸ್ಟಿಚಿಂಗ್ ಎಲ್ಲ ಇಂಪಾರ್ಟೆಂಟ್ ಇದೆ, ಬಟ್ ನೀವು ಸ್ಟಾರ್ಟಿಂಗ್ ಮೆಜರ್ಮೆಂಟೇ ಕ್ಲೀನಾಗಿ ತೆಗ್ದಿಲ್ಲ, ಮೆಜರ್ಮೆಂಟೇ ಕ್ಲೀನಾಗಿ ಹಾಕಿಲ್ಲ ಅಂದರೆ, ಮಾರ್ಕ್ ಕ್ಲೀನಾಗಿ ಮಾಡಿಲ್ಲ ಅಂದರೆ ನೀವು ಎಷ್ಟು ಕ್ಲೀನಾಗಿ ಕಟಿಂಗ್ ಮಾಡಿ ಅಥವಾ ಸ್ಟಿಚಿಂಗ್ ಮಾಡಿ ಅದು ನೋ ಯೂಸ್. ಸೊ ಅದಕ್ಕೆ ಡ್ರಾಯಿಂಗ್ ಕ್ಲೀನಾಗಿ ಬರ್ಕೋರಿ. ಡ್ರಾಯಿಂಗ್ ಕ್ಲೀನಾಗಿದ್ದರೆ ನಮಗೆ ಮೆಜರ್ಮೆಂಟ್ ಕ್ಲೀನಾಗಿ ಸಿಗುತ್ತೆ. ನಾನಿಲ್ಲಿ ಬರೀತಾ ಇರೋದು ಈ ಡ್ರಾಯಿಂಗ್ಗೆ ಏನೂ ಮೆಜರ್ಮೆಂಟ್ ಇಲ್ಲ, ನಾನು ಅಂದಾಜಲ್ಲಿ ಡ್ರಾಯಿಂಗ್ ಬರೀತಾ ಇದ್ದೀನಿ. ಅಂದರೆ ಪ್ರತಿಯೊಂದು ಲೈನ್ಗೆ ಅದು ಎಲ್ಲ ಮೆಜರ್ಮೆಂಟ್ ಇರುತ್ತೆ ನನಗೆ ಗೊತ್ತು. ಬಟ್ ನಾನು ಇಲ್ಲಿ ವಿದೌಟ್ ಮೆಜರ್ಮೆಂಟ್ ಅಂದಾಜಲ್ಲಿ ಬರೀತಾ ಇದ್ದೀನಿ. ಅಂದರೆ ನಮಗೆ ಒಂದು ಶೇಪ್, ಒಂದು ಸ್ಟ್ರಕ್ಚರ್ ಗೊತ್ತಾಗಬೇಕು, ಡ್ರಾಯಿಂಗ್ ಹೇಗಿರುತ್ತೆ ಅದು ಗೊತ್ತಾಗಬೇಕು ಸಾಕು. ಯಾಕಂದರೆ ಒಂದೇ ಮೆಜರ್ಮೆಂಟಲ್ಲಿ ನಾವು ಅಷ್ಟು ಎಲ್ಲ ಡ್ರೆಸ್ಸಸ್ ಸ್ಟಿಚ್ ಮಾಡಲ್ಲ. ಸೊ ಬನ್ನಿ ಇವಾಗ ಡ್ರಾಯಿಂಗ್ ತೆಗೆಯೋದು ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಸ್ಟ್ರೇಟಾಗಿ ಒಂದು ಲೈನ್ ಮಾಡಿದ್ದೀನಿ. ಈ ಲೈನ್ ಲೆಂತ್ ಅಂತ ಇರುತ್ತೆ. ಇದು ನಾನು ಲೈನ್ ಮಾಡ್ತಾ ಇರೋದು ಇದು ನೆಕ್ ಆ್ಯಂಡ್ ಶೋಲ್ಡರ್ದು ಲೈನ್ ಇದೆ. ಆ ಲೈನಲ್ಲಿ ನಾನು ಇದು ನೆಕ್ದು ಲೆಂತ್ದು ಒಂದು ಡ್ರಾಯಿಂಗ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈ ಕಡೆ ಈ ಥರ ಅಗಲದಲ್ಲಿ ಒಂದು ಲೈನ್ ಹಾಕಿದ್ರೆ ಒಂದು ಬಾಕ್ಸ್ ರೆಡಿ ಆಗುತ್ತೆ. ಅದಕ್ಕೆ ನೆಕ್ ಬಾಕ್ಸ್ ಅಂತ ಹೇಳ್ತೀವಿ. ಇದು ಆರ್ಮದು ಇದೆ, ಶೋಲ್ಡರ್ ಡೌನ್ದು. ಇವಾಗ ಈ ಗೆರೆ ಹಾಕ್ತಾ ಇರೋದು ಚೆಸ್ಟ್ ಲೈನ್ದು. ನಾನಿಲ್ಲಿ ಡಾಟೆಡ್ ಲೈನ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಸ್ಟ್ರೇಟ್ ತೊಗೋತೀನಿ. ಅದೇ ಥರ ನೀವು ನೋಡಿಕೊಂಡೇ ಮಾಡಿ ಕ್ಲೀನಾಗಿ. ಇದು ಕ್ರಾಸ್ ಲೈನ್ ಇರುತ್ತೆ. ಇದು ಕ್ರಾಸಾಗಿ ಇನ್ಸೈಡ್ ತೊಗೋಬೇಕು, ಒಳಗಡೆ ಸೈಡಲ್ಲಿ ಬಂದಂಗೆ ಇರಬೇಕು. ನೆಕ್ಸ್ಟು ಇದು ಅಗಲದಲ್ಲಿ ಏನು ಮಾಡ್ತಾಯಿದ್ದೀನಿ, ಇದು ಸೊಂಟದ ಅಳತೆ ಅಂದರೆ ವೆಸ್ಟ್ ಲೈನ್. ಇಲ್ಲಿ ಡ್ರಾ ಮಾಡುವಾಗ ನಾನು ಡಾಟೆಡ್ ಲೈನ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಸ್ಟ್ರೇಟ್ ತೊಗೋತೀನಿ. ಅದು ಯಾಕೆ ಆ ಥರ ಮಾಡಿದ್ದೀನಿ ನೆಕ್ಸ್ಟ್ ಹೇಳ್ಕೊಡ್ತೀನಿ. ಇದು ಕ್ರಾಸ್ ಲೈನ್ ಔಟ್ಸೈಡ್. ಇವಾಗ ಇಲ್ಲಿ ಅಗಲದಲ್ಲಿ ನಾನು ಲೈನ್ ಮಾಡ್ತಾ ಇರೋದು ಓಪನ್ದು. ಓಪನ್ ಅಂದರೆ ಸೈಡ್ ಕಟ್ ಇರುತ್ತಲ್ವ ಡ್ರೆಸ್ಸಲ್ಲಿ, ಸೈಡ್ ಕಟ್, ಸೈಡ್ ಸ್ಪ್ಲಿಟ್, ಅದರದ್ದು ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟು ದಡ್ ಆ್ಯಂಡ್ ಲಾಸ್ಟಲ್ಲಿ ನಾನು ಬಾಟಮ್ದು ಲೈನ್ ತೊಗೋತಾ ಇದ್ದೀನಿ. ಅಂದರೆ ನಾವು ಲೆಂತ್ದು ಏನು ಲೈನ್ ಮಾಡಿರ್ತೀವಿ ಅಲ್ಲಿಂದು ಇದು ಮತ್ತು ಓಪನಿಂದ ಬಾಟಮ್ಗೆ ಜಾಯಿಂಟ್ ಮಾಡ್ತಾ ಇರೋದು ಲೈನ್ ಇದೆ. ನೆಕ್ಸ್ಟು ಅದು ಲೆಂತಿಂದ ಕ್ರಾಸಾಗಿ ಅರ್ಧ ಇಂಚು ಅಪ್ ಕಾಣಿಸ್ತಾ ಇದೆಯಾ? ಇವಾಗ ಕರೆಕ್ಟಾಗಿ ಇಟ್ಟಿದ್ದೀನಿ ನೋಡಿ, ಕಾಣಿಸ್ತಾ ಇದೆ. ಇದು ಫಸ್ಟ್ ಒನ್ ಇರೋದು ಲೆಂತು, ಸೆಕೆಂಡ್ ಇರೋದು ಇದು ಸೆಕೆಂಡು ನೆಕ್ ವಿಡ್ತು, ಥರ್ಡ್ ಬಂದು ನೆಕ್ ಲೆಂತ್, ಇದು ಫೋರ್ತ್ ಒನ್ ಇರೋದು ಶೋಲ್ಡರ್, ಇದು ಶೋಲ್ಡರ್ ಡೌನು ಫಿಫ್ತ್ ನಂಬರು. ಇಲ್ಲಿ ಬಂದು ಆರನೇದು ಸಿಕ್ಸ್ತ್ ಚೆಸ್ಟ್ ಲೈನು. ಈ ಕ್ರಾಸ್ ಗೆರೆಗೆ ಇಲ್ಲಿಂದ ಇಲ್ಲಿವರೆಗೂ ಏನು ಇದೆ ಅಲ್ವಾ ಕ್ರಾಸ್ ಲೈನ್, ಈ ಕ್ರಾಸ್ ಲೈನ್ಗೆ ಸೆವೆಂತ್ ನಂಬರ್. ನೆಕ್ಸ್ಟ್ ಇದು ಎಂಟನೇದು ಸೊಂಟದು. ನೆಕ್ಸ್ಟ್ ಅಲ್ಲಿಂದ ಇಲ್ಲಿವರೆಗೂ ಒಂಬತ್ತನೇದು ಕ್ರಾಸ್ ಲೈನ್. ಇದು 10th open side cut. ಇದು ಬಾಟಮ್ 11 ನಂಬರ್. ಇದು 12ನೇದು ನಂಬರ್ ಇರೋದು ಅರ್ಧ ಇಂಚು ಮೇಲೆ, ಈ ಥರ ಕ್ರಾಸ್ ಆಗಿ ಅರ್ಧ ಇಂಚು ಮೇಲೆ ತೊಗೋಬೇಕು. ಇದು ಫ್ರಂಟ್ ಸೈಡ್ದು ರೆಡಿ ಆಗಿದೆ ಡ್ರಾಯಿಂಗ್. ಇದೇ ಥರ ನಾನು ಬ್ಯಾಕ್ ಸೈಡ್ದು ಡ್ರಾಯಿಂಗ್ ರೆಡಿ ಮಾಡ್ತೀನಿ. ಇವಾಗ ನೆಕ್ ಮತ್ತು ಆರ್ಮ್ ಮಾತ್ರ ಸ್ವಲ್ಪ ಚೇಂಜಸ್ ಇರುತ್ತೆ ಫ್ರಂಟ್ ಆ್ಯಂಡ್ ಬ್ಯಾಕಲ್ಲಿ. ಇವಾಗ ಇದು ಬ್ಯಾಕ್ ಡ್ರಾಯಿಂಗ್ ಮಾಡಾದ್ಮೇಲೆ ನಾನು ಚೇಂಜಸ್ ತೋರಿಸ್ತೀನಿ ನೋಡಿ. ಸೇಮ್ ನಾನು ಫ್ರಂಟಲ್ಲಿ ಏನು ಡ್ರಾಯಿಂಗ್ ಮಾಡಿದ್ದೆ ಅದೇ ಥರ ಬ್ಯಾಕ್ದೂ ಡ್ರಾಯಿಂಗ್ ರೆಡಿ ಮಾಡಿದ್ದೀನಿ. ಇವಾಗ ಇಲ್ಲಿ ಆರ್ಮ್ ಮಾತ್ರ ನಾನು ಚೇಂಜ್ ತೋರಿಸ್ತೀನಿ. ಫ್ರಂಟ್ ಅಂದರೆ ಫ್ರಂಟಲ್ಲಿ ಆರ್ಮ್ ಮಾತ್ರ ಏನಾಗುತ್ತೆ, ಇಲ್ಲಿಂದ 1 ಇಂಚ್ ತೊಗೋತೀವಿ. ಆ ಕಾರ್ನರಿಂದ 1 ಇಂಚ್ಗೆ ಒಂದು ಮಾರ್ಕ್ ಮಾಡ್ತೀವಿ. ಆ ಮಾರ್ಕಿಂದ ಅರ್ಧ ಇಂಚು ಮತ್ತೆ ಮುಂದೆ ತೊಗೋತೀವಿ, ಅರ್ಧ ಇಂಚು, 1 ಇಂಚ್ ಫಸ್ಟ್, ನೆಕ್ಸ್ಟ್ ಅರ್ಧ ಇಂಚು. ಸೊ ಈ ಥರ 2 ಪಾಯಿಂಟ್ ಇರುತ್ತೆ. ಬ್ಯಾಕ್ ಸೈಡಲ್ಲಿ ಏನಾಗುತ್ತೆ, ಬ್ಯಾಕ್ ಪೀಸಲ್ಲಿ ಅರ್ಧ ಇಂಚ್ ಮುಂದೆ ಏನು ತೊಗೊಂಡಿರ್ತೀವಿ ನೋಡಿ, ಈ ಪಾಯಿಂಟ್ ಮಾತ್ರ ಇದು ಕಟ್ ಆದಮೇಲೆ ಅಲ್ಲಿ ಕಾಣುತ್ತೆ. ಇದು ಇದು ಬ್ಯಾಕ್ ಸೈಡ್ದು ಇದು 1.5 ಇಂಚ್ದು ಆಗುತ್ತೆ. 1 ಇಂಚ್ ಆದಮೇಲೆ ಅರ್ಧ ಇಂಚ್ ತೊಗೊಂಡಿರ್ತೀವ, ಸೊ ಕಾರ್ನರಿಂದ 1.5 ಇಂಚ್ ಆಗುತ್ತೆ. ಈ ಥರ ನಾನು ಶೇಪ್ ಹಾಕ್ತಾಯಿದ್ದೀನಿ. 1 ಇಂಚ್ಗೆ ಫಸ್ಟ್ ರೌಂಡಾಗಿ ಶೇಪ್ ಮಾಡಬೇಕು. ನೆಕ್ಸ್ಟ್ ಇದು ಅರ್ಧ ಇಂಚ್ ಮುಂದೆ ತೊಗೊಂಡಿರೋದು ಏನಿರುತ್ತೆ, ಕಾರ್ನರಿಂದ ಟೋಟಲ್ 1.5 ಇಂಚು, ಅದಕ್ಕೂ ಈ ಥರ ಶೇಪ್ ಹಾಕ್ತೀನಿ. ಸೊ ಇಲ್ಲಿ ಕಟ್ ಮಾಡಿ ಆದಮೇಲೆ 1.5 ಇಂಚ್ದು ಮಾತ್ರ ಕಟ್ ನಮಗೆ ಕಾಣುತ್ತೆ. ಕಟಿಂಗ್ ಮಾಡಿ ಆದಮೇಲೆ ಅದು ಸೆಪ್ರೇಟ್ ಆಗುತ್ತೆ ಬ್ಯಾಕ್ ಪೀಸ್, ಆವಾಗ ಅಲ್ಲಿ ಈ ರೀತಿ ಶೇಪ್ ಕಾಣುತ್ತೆ. ಇಲ್ಲಿಂದ 1.5 ಇಂಚ್, ಇಲ್ಲಿಂದ 1 ಇಂಚ್, ನೆಕ್ಸ್ಟು ಇಲ್ಲಿ ಬರಿತೀನಿ 1 ಇಂಚು ಕಾರ್ನರಿಂದ, ಇದು 1.5 ಇಂಚ್ ಟೋಟಲ್ ಕಾರ್ನರಿಂದ 1.5 ಇಂಚ್. ಇವಾಗ ಇದು ನೆಕ್ ಬ್ಯಾಕಲ್ಲಿ ಬಾಕ್ಸೇ ಇಡ್ತೀವಿ, ಅದೇ ಥರ ನಾವು ಕಟ್ ಮಾಡೋಣ. ಫ್ರಂಟಲ್ಲಿ ಮಾತ್ರ ಚೇಂಜ್ ಇರುತ್ತೆ, ಶೇಪ್ ಹಾಕ್ತೀವಿ. ಶೇಪ್ ಹಾಕೋದು ಈ ರೀತಿ ನಾನು ತೋರಿಸ್ತೀನಿ. ಈ ರೀತಿ ಇಲ್ಲಿ ಚೂಪಾಗಿ ವಿ ಶೇಪ್ ಥರ ಬರಬೇಕು. ಇಲ್ಲಿಂದು ಈ ಥರ ಕರ್ವ್ ಲಿಫ್ಟ್ ಥರ ಶೇಪ್ ತೊಗೋಬೇಕು. ಇದೇ ನೆಕ್ ಶೇಪಲ್ಲಿ ನಿಮಗೆ ನೆಕ್ ಶೇಪ್ ಅಗಲ ಬೇಕು ಅಂದರೆ ಈ ಪಾಯಿಂಟಿಂದ ಸ್ಟಾರ್ಟಿಂಗ್ ಪಾಯಿಂಟಿಂದನೇ ಸ್ವಲ್ಪ ಸೈಡ್ಗೆ ತೊಗೋರಿ, ಅಂದರೆ ಅಗಲ ಆಗುತ್ತೆ. ನಿಮಗೆ ಅಗಲ ಬೇಕು ಅಂದರೆ ಈ ಲೈನ್ ಕಟ್ ಮಾಡಿ. ಪೆನ್ಸಿಲ್ ಇಟ್ಟಿದ್ದೀನಿ ನೋಡಿ, ಆ ಲೈನ್ ನೀವು ಕಟ್ ಮಾಡ್ಕೋಬೇಕು. ಅಗಲ ಬೇಡ, ಸ್ವಲ್ಪ ಕಡಿಮೆನೇ ಇರಲಿ, ಅಗಲ ಅಷ್ಟೇನು ಬೇಕಾಗಿಲ್ಲ ಬೇಡ ಅಂದರೆ ಈ ಲೈನ್ ಕಟ್ ಮಾಡಿ. ಇವಾಗ ಪೆನ್ಸಿಲ್ ಇಟ್ಟಿದ್ದೀನಿ ನೋಡಿ, ಮೇಲ್ಗಡೆದು ಲೈನು, ಆ ಲೈನ್ ನೀವು ಕಟ್ ಮಾಡ್ಕೋಬೋದು. ಈ ಬಾಕ್ಸ್ ಒಳಗಡೆನೇ ಈ ಶೇಪ್ ಬರಬೇಕು. ನೆಕ್ದು ಏನು ಬಾಕ್ಸ್ ಇದೆ ಆ ಬಾಕ್ಸ್ ಒಳಗಡೆನೇ ಶೇಪ್ ಬರಬೇಕು. ಈ ಬಾಕ್ಸ್ ಒಳಗಡೆನೇ ಶೇಪ್ ಇರುತ್ತೆ. ಕೆಲವೊಂದು ಡಿಸೈನ್ ಇರುತ್ತೆ ಬಾಕ್ಸಿಂದ ಆಚೆ ಹೋಗುತ್ತೆ. ಅದು ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಅದು ಹೇಗೆ ಹೇಗೆ ನಾನು ನಿಮಗೆ ಹೇಳ್ಕೊಡ್ತೀನಿ, ಟಾಪ್ಸ್ ಡಿಸೈನ್ಸ್ ಆವಾಗ ನಾನು ಎಲ್ಲ ಹೇಳ್ಕೊಡ್ತೀನಿ. ಸದ್ಯಕ್ಕೆ ನಮ್ಮ ಸಿಲೆಬಸ್ಸಲ್ಲಿ ಫಸ್ಟ್ ಒನ್ ಇದೆ, ಲಿಫ್ಟ್ ಥರ ಶೇಪ್ ಇದೆ ನೆಕ್ದು. ಸೊ ಈ ರೀತಿ ಬರುತ್ತೆ. ಇಲ್ಲಿ ನಾವು ಬ್ಯಾಕಲ್ಲಿ ಬಾಕ್ಸೇ ಇಡೋಣ, ಅಂದರೆ ಇದು ಬಾಕ್ಸ್ ಏನು ಮಾಡಿದ್ವಿ ನಾವು ಅದೇ ಥರ ಕಟ್ ಮಾಡೋಣ. ಈ ರೀತಿ ನಾನು ಡ್ರಾಯಿಂಗ್ ರೆಡಿ ಮಾಡಿದ್ದೀನಿ, ಫ್ರಂಟ್ ಬ್ಯಾಕ್ ಎರಡು ಸೈಡ್ದು ಮಾಡಿದ್ದೀನಿ. ನೀವು ಬುಕ್ಕಲ್ಲಿ ಇದೇ ಥರ ನೋಡಿಕೊಂಡು ಕ್ಲೀನಾಗಿ ಡ್ರಾಯಿಂಗ್ ಬರೆದಿಡಿ. ಈ ಡ್ರಾಯಿಂಗ್ ನಮಗೆ ನೆಕ್ಸ್ಟ್ ವಿಡಿಯೋಲಿ ಬೇಕಾಗುತ್ತೆ. ಮೇಲೆ ಟೈಟಲ್ ಹಾಕಿ, ಫ್ರಂಟ್ ಬ್ಯಾಕ್ ಅದೆಲ್ಲ ಫಸ್ಟ್ ಒನ್ ಸಿಲೆಬಸ್ಸಲ್ಲಿ ಇರೋದು ಫಸ್ಟ್ ಒನ್ ಅಂತ ಟೈಟಲ್ ಹಾಕಿ ಡ್ರಾಯಿಂಗ್ ನೋಡಿಕೊಂಡೇ ನಾವು ಅಳತೆ ತೆಗೆಯೋದು ಮತ್ತು ಮಾರ್ಕ್ ಮಾಡೋದು ಎರಡೂ ಮಾಡ್ಕೋಬೋದು. ಇವಾಗ ನಾನು ಪ್ರಾಕ್ಟಿಕಲ್ ಬುಕ್ಕಲ್ಲಿ ಏನು ಡ್ರಾಯಿಂಗ್ ಪ್ಯಾಟರ್ನ್ ಮಾಡಿದ್ದೆ ಅದರದ್ದೇ ಇದೆ ಸ್ಕ್ಯಾನ್ ಮಾಡಿರೋದು ಒಂದು ಪಿಕ್ ಆ್ಯಡ್ ಮಾಡಿದ್ದೀನಿ. ಇವಾಗ ಸ್ಕ್ರೀನ್ ಮೇಲೆ ನಿಮಗೆ ಕ್ಲೀನಾಗಿ ಕಾಣಿಸ್ತಾ ಇದೆ ಲೈನು, ಹಾಗೆಯೇ ನಂಬರ್ ಕೂಡ ಕ್ಲೀನಾಗಿ ಕಾಣಿಸ್ತಾ ಇದೆ. ಸೊ ನೀವು ಇದು ನೋಡಿಕೊಂಡು ನಿಮ್ಮ ಬುಕ್ಕಲ್ಲಿ, ನಿಮ್ಮ ಪ್ರಾಕ್ಟಿಕಲ್ ಬುಕ್ ಏನಿದೆ ಆ ಬುಕ್ಕಲ್ಲಿ ಕ್ಲೀನಾಗಿ ಡ್ರಾಯಿಂಗ್ ಬರ್ಕೊಂಡಿರಿ. ಅಂದರೆ ನೆಕ್ಸ್ಟ್ ವಿಡಿಯೋಲಿ ನಮಗೆ ಇದು ಡ್ರಾಯಿಂಗ್ ಬೇಕಾಗುತ್ತೆ. ಡ್ರಾಯಿಂಗ್ ನೋಡಿಕೊಂಡೇ ನಾವು ಅಳತೆ ತೆಗೆಯೋದು ಎಲ್ಲ ಕಲ್ಕೋಬೇಕು. ಸೊ ನೆಕ್ಸ್ಟ್ ವಿಡಿಯೋ ಬರೋವರೆಗೂ ನಿಮ್ಮ ಬುಕ್ಕಲ್ಲಿ ಇದು ಡ್ರಾಯಿಂಗ್ ರೆಡಿ ಆಗಿರಬೇಕು. ಡ್ರಾಯಿಂಗ್ ಬರ್ದಾದ್ಮೇಲೆ ಸೈಡ್ ಪೇಜಲ್ಲಿ ಅಂದರೆ ಲೈನ್ಸ್ ಇರೋದು ಏನು ಪೇಜ್ ಇದೆ ಆ ಪೇಜ್ ಮೇಲೆ 1 to 12 ನಂಬರ್ವರೆಗೂ ಈ ರೀತಿ ಎಲ್ಲ ನಂಬರ್ಸ್ ಬರೆದಿಡಿ. ಪ್ರತಿಯೊಂದು ನಂಬರ್ಗೆ ನಾನು ಟೈಟಲ್ ಕೊಟ್ಟಿದ್ದೀನಿ, ಆವಾಗಲೇ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಹೇಳಿದ್ದೀನಿ. ಅಂದರೆ ಪ್ರತಿಯೊಂದು ನಂಬರ್ಗೆ ಏನೇನು ನಾನು ಟೈಟಲ್ ಇಲ್ಲಿ ಬರೆದಿದ್ದೀನಿ ಅಲ್ವಾ, ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಕಾಣಿಸ್ತಾ ಇದೆ. ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಎರಡೂದಲ್ಲಿ ನಾನು ಬರೆದಿದ್ದೀನಿ. ಈ ರೀತಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಥರ ಕ್ಲೀನಾಗಿ ಟೈಟಲ್ಸ್ ಎಲ್ಲ ಬರೆದಿಡಿ. ಅಂದರೆ ನಮ್ಮ ಬುಕ್ಕಲ್ಲಿ ಒಂದು ಸೈಡಲ್ಲಿ ಒಂದು ಪೇಜಲ್ಲಿ ಡ್ರಾಯಿಂಗ್ ರೆಡಿ ಇರಬೇಕು, ಸೈಡ್ ಪೇಜಲ್ಲಿ ಅಂದರೆ ಲೈನ್ಸ್ ಇರೋದು ಪೇಜಲ್ಲಿ ನಂಬರ್ಸ್ ಮತ್ತು ಟೈಟಲ್ ಇರಬೇಕು.
ಸೈಡ್ ಪೇಜಲ್ಲಿ ಏನು ಬರೀಬೇಕು ಅಂತ ನಾನಿಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ. 1 to 12 ನಂಬರ್ವರೆಗೂ ಎಲ್ಲ ಇದೆ. ನಾನಿದು ಇಂಗ್ಲೀಷಲ್ಲಿ ಕೊಟ್ಟಿದ್ದೀನಿ, ನೀವು ಬೇಕಂದರೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿಕೊಂಡು ಬರ್ಕೋಬೋದು. ಈ ಡ್ರಾಯಿಂಗ್ ಬರೆಯೋವಾಗ ಅಥವಾ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ಕೊಟ್ಟಿದ್ದೀನಿ, ಇನ್ಫಾರ್ಮೇಷನ್ ಏನು ಕೊಟ್ಟಿದ್ದೀನಿ, ಅದರಲ್ಲಿ ನಿಮ್ಗೆ ಏನು ಕ್ವೈರೀಸ್ ಇದ್ದರೆ ನೀವು ನಮಗೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ಕೇಳ್ಬೋದು, ಅಥವಾ ಗ್ರೂಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಕೂಡ ಕೇಳ್ಬೋದು. ಸೊ ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. ಅಲ್ಲಿವರೆಗೂ ಬಾಯ್.